ಮರುಳ ಶಂಕರ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ. ಪಟ್ಟಣದ ಹೊರವಲಯದಲ್ಲಿ ಇರುವ ಶ್ರೀ ಮರುಳ ಶಂಕರ ದೇವರು ಶಾಲೆಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 618 ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಮರುಳ ಶಂಕರ ದೇವರು ಶಾಲೆಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಾದ ಸುಕನ್ಯಾ ಉಮೇಶ್ ಮಡ್ಡಿ 618 ಅಂಕ ಪಡೆದು ಪ್ರಥಮ, ಆದಿಯಾ ರಿಯಾಜ ಗೈಬಾನ 614 ಅಂಕ ಪಡೆದು ದ್ವಿತೀಯ ಹಾಗೂ ಪಲ್ಲವಿ ರಾಘವೇಂದ್ರ ಕಮ್ಮಾರ 570 ಅಂಕ ಪಡೆದು ತೃತೀಯ ಸ್ಥಾನ ಪಡೆದರೆ, ಇನ್ನು ಉಳಿದವರು ಭುವನೇಶ್ವರಿ ಕಿಚಡಿ 558, ಸಾಕ್ಷಿ ಮಾಳಿ 550, ರೇಣುಕಾ ಹೊನ್ನೊಳಿ 524, ಪ್ರಜ್ಞಾ ವಾಘ್ಮೋರೆ 516, ಪರಶುರಾಮ್ ಭಜಂತ್ರಿ 512, ಅರ್ಪಿತಾ ತೇರದಾಳ 502, ಶಿವಕುಮಾರ ತೆವರೆ 499 ಅಂಕಗಳನ್ನು ಪಡೆದು ಶಾಲೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದರು.